ನಾವು ದಿನನಿತ್ಯ ತಿನ್ನುವಂತಹ ಹಲವಾರು ದೋಸೆ ರೊಟ್ಟಿಗಳ ಪೈಕಿ ನೆಚ್ಚಿನ ರೊಟ್ಟಿ ಅಂತ ಹೇಳಿದ್ರೆ ಕಪ್ಪ ರೊಟ್ಟಿ. ಇದಕ್ಕೆ ಉಪ್ಪು ದೋಸೆ ಅಂತ ಕೂಡ ಹೇಳ್ತೇವೆ. ಕೇವಲ ಮೂರೇ ಮೂರು ಸಾಮಗ್ರಿಗಳಿಂದ ಮಾಡುವಂತಹ ಈ ದೋಸೆ ಕಣ್ಣು ಕಣ್ಣಾಗಿ ಬಹಳ ರುಚಿಯಾಗಿರುತ್ತದೆ. ನಮಸ್ಕಾರ ಸ್ನೇಹಿತರೆ, Chaithra Udupi ಚಾನಲ್ಗೆ ಸ್ವಾಗತ. ನಾನು ಚೈತ್ರ. ಮೊದಲಿಗೆ ಏಳು ಎಂಟು ಗಂಟೆ ನೆನೆಸಿದಂತಹ ಒಂದು ಕೆ ಜಿ ಬೆಳ್ತಿಗೆ ಅಕ್ಕಿ, ಹಾಗೆ ಒಂದು ಪೂರ್ತಿ ತೆಂಗಿನಕಾಯಿ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಗ್ರೈಂಡರಿಗೆ ಹಾಕಿ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ರುಬ್ಬಿಕೊಳ್ಬೇಕು. ಈ ಹಿಟ್ಟು ತುಂಬ ತೆಳುವಾಗುವಂತಿಲ್ಲ, ಸ್ವಲ್ಪ ದಪ್ಪಕ್ಕೇ ರುಬ್ಬಿಕೊಳ್ಬೇಕು. ಈ ರೀತಿ ರುಬ್ಬಿಕೊಂಡ ನಂತರ ಮಣ್ಣಿನ ಕಾವಲಿಯಲ್ಲಿ ದಪ್ಪಕ್ಕೆ ಹಿಟ್ಟನ್ನು ಹಾಕಿದಲ್ಲಿ ನೀವೇ ನೋಡುತ್ತಿರುವಂತೆ ದೋಸೆಯ ಮೇಲೆಲ್ಲ ಕಣ್ಣು ಕಣ್ಣಾಗಿ ಬಂದು ದೋಸೆ ಉಬ್ಬಿಕೊಂಡು ಬರ್ತದೆ. ಸುಲಭವಾಗಿ ಮಾಡುವ ಈ ದೋಸೆ ಕರಾವಳಿಗರಿಗೆ ಅಚ್ಚುಮೆಚ್ಚು. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂತ ಹೇಳಿದರೆ ಮೀನು ಸಾರು ಅಥವಾ ಚಿಕನ್ ಸಾರು ಅಥವಾ ತೆಂಗಿನಕಾಯಿ ಅಂತ ತೆಂಗಿನಕಾಯಲ್ಲಿ ಮಾಡಿದಂತಹ ಚಟ್ನಿ ಕೂಡ ತುಂಬ ರುಚಿಯಾಗಿರ್ತದೆ. ಈ ರೆಸಿಪಿಯನ್ನು ಖಂಡಿತ ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. Chaithra Udupi ಚಾನಲ್ನ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.